ಸೌರಭ್ಗೆ ನಿವೇದನ ಒಳ್ಳೆ ರೀತಿಯಲ್ಲಿ ಬುದ್ಧಿ ಹೇಳಿದ್ರೆ ಸೌಜನ್ಯಾಗೆ ಕಟು ಮಾತಿನಿಂದ ನಿಂದಿಸ್ತಾನೆ ನಿರಂಜನ್. ನಿರಂಜನ್ನ ಮಾತಿನಿಂದ ನೊಂದ ಸೌಜನ್ಯ ತನ್ನ ಹೆತ್ತವ್ರ ಜೊತೆ ಮಂಡ್ಯಕ್ಕೆ ಹೋದ್ರೆ ಕಾಲೇಜು ಮುಗಿಸಿ ಸಂಜೆ ಮನೆಗ್ ಬಂದ ನಿವೇದನ ಮೊದ್ಲು ನಿರಂಜನ್ಗೆ ಕಾಲ್ ಮಾಡಿ, ಸರ್ ಇವತ್ತು ಸೌಜನ್ಯ ಅವಳ ಅಪ್ಪ ಅಮ್ಮನನ್ನ ಕರ್ಕೊಂಡು ಕಾಲೇಜಿನ ಬಳಿ ಬಂದಿದ್ಲು. ಪಾಪ ಆ ಹುಡ್ಗಿ ಇವತ್ತು ಅವಳ ಊರಿಗೆ ಹೋದ್ಲು, ಬಹಳವೇ ಬೇಸರದಲ್ಲಿ ಇದ್ಲು. ಏನಾಯ್ತು ಸೌಜನ್ಯ ಅಂತ ಎಷ್ಟೇ ಕೇಳಿದ್ರು ಏನು ಹೇಳಲಿಲ್ಲ. ಊರಿಗೆ ಹೋಗ್ತಾ ಇದ್ದೀನಿ ಅಕ್ಕ, ಮರಳಿ ಈ ಕಡೆ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಕೊನೆಯದಾಗಿ ನಿಮ್ ಜೊತೆಗೆ ಮಾತಾಡೋ ಸಲುವಾಗಿ ಬಂದೆ ಅಂತಷ್ಟೇ ಹೇಳ್ದವಳು ನನ್ನನ್ನ ಗಟ್ಟಿಯಾಗಿ ಅಪ್ಪಿ ಅಳ್ತಾ ಇದ್ಲು. ಯಾಕ್ ಸರ್ ನೀವು ಅವಳ ಮನಸ್ಸಿಗೆ ನೋವಾಗುವಂತೆ ಏನಾದ್ರೂ ಮಾತಾಡಿದ್ರಾ ಅಂತ ಪ್ರಶ್ನಿಸಿದ್ರೆ ಅವಳಿಗೆ ಉತ್ತರಿಸೋಕೆ ನಿರಂಜನ್ ಹೆಣಗಾಡುವಾಗ ನಿವೇದನಾಳ ಮನೆ ಬಾಗ್ಲು ತಟ್ಟೋ ಶಬ್ದ ಆಗಿ ಹಾಗೆ ಫೋನ್ ಇಟ್ಕೊಂಡೇ ಬಾಗ್ಲು ಬಳಿ ಹೋದ ನಿವೇದನ ತನ್ನ ಮನೆ ಬಾಗ್ಲು ಬಳಿ ನಿಂತಿದ್ದ ತುಸು ವಯಸ್ಸಾದ ವೃದ್ಧ ದಂಪತಿಯನ್ನ ನೋಡಿ, ಯಾರ್ ನೀವು, ಯಾರ್ ಬೇಕಿತ್ತು ಅಂತ ಕೇಳಿದ್ರೆ, ನಾನು ಶೇಷಣ್ಣ, ಇವಳು ನನ್ನ ಹೆಂಡತಿ ವೀಣಾ ಅಂತ ಪರಿಚಯಿಸ್ಕೊಳ್ತಾರೆ ಅವರು. ಅವರಿಬ್ರನ್ನ ನೋಡಿ ಆಶ್ಚರ್ಯವಾಗಿತ್ತು ನಿವೇದನಾಗೆ. ಯಾಕೆಂದ್ರೆ ವೀಣಾ ಮತ್ತೆ ಶೇಷಣ್ಣ ಅವರಿಗೆ ಇಳಿ ವಯಸ್ಸು ಅನ್ನೋದು ಎದ್ದು ಕಾಣ್ತಾ ಇತ್ತು. ಏನಿಲ್ಲ ಅಂದ್ರೂ ಇಬ್ಬರಿಗೂ ಅರವತ್ತು ವರ್ಷದ ಮೇಲಿರಬಹುದು ಅಂತ ತೋರ್ತಾ ಇತ್ತು. ಸೌರಭ್ ಸರ್ಗೆ ಇಷ್ಟು ವಯಸ್ಸಾದ ಅಪ್ಪ ಅಮ್ಮನ, ಆದ್ರೂ ಇವರಿಬ್ರು ಹೋಲ್ಕೆ ಸೌರಭ್ ಸರ್ಗೆ ಇದೆ. ಹಾಗಾದ್ರೆ ಇವರು ನಿಜವಾಗಿಯೂ ಅವರ ಅಪ್ಪ ಅಮ್ಮನೇ ಇರಬಹುದಾ ಅಂತ ಮನದಲ್ಲೇ ಅನುಮಾನ ವ್ಯಕ್ತಪಡಿಸಿದ ನಿವೇದನ, ಒಂದ್ ವೇಳೆ ನಾನು ನಿಮ್ಮ ಹೆತ್ತವರು ಮೆಚ್ಚಿದ ಹೆಣ್ಣನ್ನ ನೋಡಿ ಮದ್ವೆ ಆಗಿ ಯಾವ ಹೆತ್ತವರು ನನ್ನಂತ ಹೆಣ್ಣನ್ನ ತಮ್ಮ ಮಗನಿಗೆ ಮದ್ವೆ ಮಾಡ್ಸೋಕೆ ಒಪ್ಪೋದಿಲ್ಲ ಅಂತ ಬುದ್ಧಿ ಹೇಳಿದ್ದಕ್ಕೆ ಬೇರೆ ಯಾರನ್ನೋ ತನ್ನ ಅಪ್ಪ ಅಮ್ಮ ಅಂತ ಸುಳ್ಳು ಹೇಳಿ ಕರ್ಕೊಂಡು ಬಂದಿರಬಹುದಾ ಈ ಸೌರಭ್ ಸರ್ ಅಂತ ಯೋಚಿಸ್ತಾ ನಿಂತಾಗ ಅತ್ತಲಿಂದ, ಹಲೋ ನಿವೇದನಾ ಮೇಡಮ್, ನಾನು ಮಾತಾಡ್ತಾ ಇರೋದು ಕೇಳ್ತಾ ಇದ್ಯಾ ಎಂದು ಕರೆದು ಕರೆದು ಸಾಕಾದ ನಿರಂಜನ್ ಅವಳ ಕಾಲ್ ಕಟ್ ಮಾಡಿ ಮೌನವಾಗಿ ಕೂರ್ತಾನೆ. ಅವನಿಗೂ ಬೆಳಗಿಂದನೂ ಮನಸ್ಸಿಗೆ ಸಮಾಧಾನವೇ ಇಲ್ಲ. ಸೌಜನ್ಯಾಳನ್ನ ತನ್ನಿಂದ ದೂರ ಇರ್ಸೋ ಪ್ರಯತ್ನದಲ್ಲಿ ಕಟುವಾಗೇನೋ ಮಾತಾಡ್ಬಿಟ್ಟ. ಆದ್ರೆ ಆ ಹುಡ್ಗಿ ಕೊನೇಲಿ ಕಣ್ಣೀರ್ ಹಾಕ್ತಾ, ನನ್ನ ಪ್ರೀತಿಗೆ ಅವಮಾನ ಮಾಡಿದ್ರಲ್ಲ ಸರ್, ನನ್ನ ನಡತೆ ಬಗ್ಗೆ ತಪ್ಪಾಗಿ ಮಾತಾಡಿದ್ರಿ ಅಂತ ಕೈ ಮುಗ್ದು ಹೋದಾಗ ಯಾಕೋ ಮನದಲ್ಲೆಲ್ಲ ವಿಚಿತ್ರ ವೇದನೆ ಆವರಿಸಿಕೊಂಡು ಬಿಟ್ಟಿತ್ತು. ಅವನು ಎಂದಿಗೂ ಯಾರಿಗೂ ಅಷ್ಟೆಲ್ಲ ಒರಟಾಗಿ ಮಾತಾಡೋನೇ ಅಲ್ಲ. ಮೊದ್ಲೆಲ್ಲ ಸ್ವಲ್ಪ ಹುಡುಗಾಟ ಆಡ್ತಿದ್ದನಾದ್ರೂ ಆಗ್ಲೂ ಕೂಡ ಯಾರ ಜೊತೆಯೂ ಕಟುವಾಗಿ ಮಾತಾಡಿ ಮನಸ್ಸನ್ನ ನೋಯಿಸ್ತಾ ಇರ್ಲಿಲ್ಲ ನಿರಂಜನ್. ಇನ್ನು ಪ್ರಗತಿ ಅವನ್ ಬದುಕಿಗೆ ಬಂದ ನಂತರವಂತೂ ಸಂಪೂರ್ಣವಾಗಿ ಬದಲಾಗಿದ್ದ. ಅದ್ರಲ್ಲೂ ಒಂದು ಹೆಣ್ಣಿನ ಬಗ್ಗೆ ಅಷ್ಟು ಕಟುವಾಗಿ ಕೆಟ್ಟದಾಗಿ ಮಾತಾಡೋ ವ್ಯಕ್ತಿಯೇ ಅಲ್ಲ ನಿರಂಜನ್. ಅಂಥದ್ರಲ್ಲಿ ಇಂದು ಬೇಕು ಬೇಕು ಅಂತಾನೆ ಅವಳ ಜೊತೆಗೆ ಅನುಚಿತವಾಗಿ ವರ್ತಿಸೋ ಸಲುವಾಗಿಯೇ ಅವಳನ್ನ ಅಪ್ಪಿದ್ದು ಅಲ್ದೆ ಬೇಕು ಅಂತಾನೆ ಅವಳ ಮನಸ್ಸಿಗೆ ನೋವಾಗುವಂತೆ ಮಾತಾಡ್ಬಿಟ್ನಲ್ಲ ಅನ್ನೋ ಕೊರಗು ಅವನಿಗೆ ಒಳಗೊಳಗೆ ಹಿಂಸಿಸೋಕೆ ಶುರುವಾಗಿತ್ತು.
ಅದಕ್ಕೆ ತಕ್ಕಂತೆ ಈಗ ಕರೆ ಮಾಡಿದ ನಿವೇದನ ಕೂಡ ಸೌಜನ್ಯ ಬೇಸರದಿಂದಲೇ ಹೋಗಿದ್ದನ್ನ ಹೇಳಿದಾಗ ಮತ್ತಷ್ಟು ಪಾಪ ಪ್ರಜ್ಞೆ ಕಾಡೋಕೆ ಶುರುವಾಗಿತ್ತು ಅವನಿಗೆ. ಆದ್ರೆ ಇತ್ತ ತನ್ನ ಮನೆ ಬಾಗ್ಲಿನಲ್ಲಿ ನಿಂತಿದ್ದ ವೃದ್ಧ ದಂಪತಿಗಳನ್ನ ಕಂಡ ನಿವೇದನ ಒಳಗೆ ಕರೀಲೋ ಬೇಡ್ವೋ, ಇವರು ನಿಜವಾಗಿಯೂ ಸೌರಭ್ನ ತಂದೆ ತಾಯಿ ಅಲ್ವೋ ಅನ್ನೋ ಅನುಮಾನದಲ್ಲಿಯೇ ಒಳಗಡೆ ಬನ್ನಿ ಅಂತ ಕರೆದ್ರು. ಅವ್ರ ಹಿಂದೆಯೇ ಬಗ್ಗಿ ನೋಡ್ತಾ, ನಿಮ್ ಮಗ ಇನ್ನು ಕಾಲೇಜಿಂದ ಬಂದಿಲ್ಲ ಅನ್ಸುತ್ತೆ ಅಂತ ಹೇಳ್ದಾಗ, ನಾವು ಬೆಳಗ್ಗೆಯೇ ಉಡುಪಿಯಿಂದ ಹೊರಟಿದೀವಿ ಅಂತ ಹೇಳಿದ್ವು ಮಗಳೇ, ಬಹುಶಃ ತಡವಾಗಿ ಬರ್ತಾನೇನೋ ಅಂತಾನೆ ನಿವೇದನಾಳ ಮನೆಯೊಳಗಡೆಗೆ ಬರ್ತಾರೆ ಶೇಷಣ್ಣ ಮತ್ತೆ ವೀಣಾ. ಅವ್ರಿಬ್ರನ್ನ ಕೂರೋಕೆ ಹೇಳಿದ್ದ ನಿವೇದನ, ಕಾಫಿ ಟೀ ಏನಾದ್ರೂ ತಗೋತೀರಾ ಅಥವಾ ಬಿಸಿ ಹಾಲ್ ತಂದ್ಕೊಡ್ಲಾ ಅಂತ ಕೇಳಿದಾಗ, ಅದೆಲ್ಲ ಸದ್ಯಕ್ ಬೇಡ ಮಗ್ಳೇ, ನಮ್ಮಿಬ್ರಿಗೂ ಕೈ ಕಾಲು ತೊಳಿಬೇಕು. ನಮ್ಮ ಡ್ರೈವರ್ ನಿಧಾನವಾಗಿಯೇ ಕಾರ್ನ ಚಲಾಯಿಸ್ಕೊಂಡು ಬಂದ, ಆದ್ರೂ ಅಷ್ಟು ದೂರದ ಪ್ರಯಾಣ ಅಲ್ವಾ, ಕೈ ಕಾಲೆಲ್ಲ ಜೋಮ್ ಗಟ್ಟಿದ ಹಾಗಾಗಿದೆ. ಅಲ್ದೆ ನಾವು ಊರಿಂದ ತಂದ ಬ್ಯಾಗ್ಗಳೆಲ್ಲ ಕಾರಲ್ಲೇ ಇದೆ ಅನ್ನೋ ವೀಣಾರಿಗೆ, ಬಚ್ಚಲು ಮನೆ ತೋರಿಸ್ತೀನಿ ಬನ್ನಿ, ಕೈ ಕಾಲು ತೊಳೆಯೋದಾದ್ರೆ ತೊಳಿರಿ ಅಥವಾ ಸ್ನಾನ ಬೇಕಾದ್ರೂ ಮಾಡಬಹುದು ಅಂತ ಬಾತ್ರೂಮ್ ತೋರಿಸ್ತಾಳೆ ನಿವೇದನ. ವೀಣಾ ಮತ್ತೆ ಶೇಷಣ್ಣ ದಂಪತಿ ಕೈ ಕಾಲು ತೊಳೆದು ಆಚೆಗ್ ಬರೋ ಹೊತ್ತಿಗೆ ತಾನು ಬಳಸದೆ ಇಟ್ಟಿದ್ದ ಹೊಸ ಟವಲ್ ಕೊಟ್ಟವಳು ಕಾಫಿಯ ಅಥವಾ ಟೀನಾ ಅಂತ ಕೇಳಿದಾಗ ಕಾಫಿಯನ್ನೇ ಕೊಡು ಮಗ್ಳು ಅಂತ ಹೇಳ್ತಾರೆ ಶೇಷಣ್ಣ. ಅವರಿಬ್ರು ಬಂದಾಗಿನಿಂದ ಅವಳನ್ನ ಮಗ್ಳೆ ಅಂತ ಸಂಬೋಧಿಸ್ತಾ ಇದ್ರು. ಬಿಸಿ ಬಿಸಿ ಕಾಫಿ ಮಾಡಿದ ನಿವೇದನ ಮನೇಲಿದ್ದ ಖಾರದ ತಿಂಡಿಗಳನ್ನ ತಟ್ಟೆಗೆ ಹಾಕಿ ಅವರೆದುರು ಇಟ್ಟು ತಗೊಳ್ಳಿ ಅಂತ ದೂರದಲ್ಲೇ ನಿಲ್ತಾಳೆ. ಒಂದ್ ಗುಟ್ಕು ಕಾಫಿಯನ್ನ ಗುಟ್ಕರಿಸಿದ ಶೇಷಣ್ಣ ದಂಪತಿ ಮುಖ ಮುಖ ನೋಡ್ಕೊಂಡು ಸುಂದರ ಮುಗುಳ್ನಗುವಿನ ವಿನಿಮಯ ಮಾಡ್ಕೊಂಡ ನಂತರ, ಕಾಫಿ ತುಂಬಾನೇ ರುಚಿಕಟ್ಟಾಗಿದೆ ಮಗಳೇ, ನಮ್ಮ ಸೌರಭ್ ಯಾವಾಗ ಮನೆಗ್ ಬಂದ್ರು ನಿನ್ನ ಕೈ ರುಚಿಯನ್ನ ಹೊಗಳುತ್ತಾನೆ, ಅವನ ಹೊಗಳಿಕೆಗೆ ತಕ್ಕಂತೆಯೇ ಕಾಫಿ ತಿಂಡಿ ಇದೆ ಅಂದಾಗ ಮಾತ್ರ ಹಾಗಾದ್ರೆ ನಾನು ತಿಳಿದದ್ದು ತಪ್ಪೇನೋ, ಇವರು ನಿಜವಾಗಿಯೂ ಅವರ ಅಪ್ಪ ಅಮ್ಮನೇ ಇರಬಹುದು ಅಂದ್ಕೊಳ್ತಾಳೆ ನಿವೇದನ. ಅದೇ ಹೊತ್ತಿಗೆ ಸೌರಭ್ನ ಕಾರಿನ ಶಬ್ದವಾಗುತ್ತೆ. ನಿಮ್ ಮಗ ಬಂದ್ರು ಅನ್ಸುತ್ತೆ ಅನ್ನೋ ನಿವೇದನಾಗೆ ಸೌರಭ್ ತನ್ ಜೊತೆಗೆ ನಡ್ಕೊಳ್ಳೋ ರೀತಿಯ ಬಗ್ಗೆ ಹೇಳ್ಬಿಡ್ಬೇಕು ಅನ್ಸಿದ್ರು ಯಾವ್ದಕ್ಕೂ ನಾನಾಗೆ ಏನು ಹೇಳೋದು ಬೇಡ, ಇವರು ಯಾವ ವಿಚಾರವಾಗಿ ಬಂದಿದ್ದಾರೆ ತಿಳ್ಕೊಳ್ಳೋಣ ಅಂತ ಸುಮ್ನೆ ಆಗ್ತಾಳೆ. ಕೆಲ ನಿಮಿಷದ ನಂತರ, ರೀ ವೇದ, ನನ್ನ ಅಮ್ಮ ಅಪ್ಪಾಜಿ ಬರ್ತೀನಿ ಅಂತ ಹೇಳಿದ್ರು ಅಂತಾನೆ ನಿವೇದನಾಳ ಮನೆಯೊಳಗಡೆ ಇಣ್ಕೋ ಸೌರಭ್, ಅರೆ ವಾ ಅಪ್ಪಾಜಿ ಅಮ್ಮ ನೀವಿಬ್ರು ಇಲ್ಲೇ ಇದ್ದೀರಾ, ಅದೇ ಅನ್ಕೊಂಡೆ ಕಾರ್ ನಿಲ್ಸಿದ ನಮ್ ಡ್ರೈವರ್ ಗೋಪಣ್ಣ ಎಲ್ಲಿಗ್ ಹೋದ್ರು, ಅಮ್ಮ ಅಪ್ಪಾಜಿ ಎಲ್ಲಿದ್ದಾರೆ ಅನ್ಕೊಂಡೆ ಬರುವಾಗ ಬಾಗ್ಲಲ್ಲಿ ನಿಮ್ ಚಪ್ಲಿ ಕಂಡೆ ಎಂದು ನಗುತ್ತಲೇ ಮನೆಯೊಳಗಡೆ ಬಂದು ಅವರಿಬ್ರ ಕಾಲಿಗೆ ನಮಿಸಿ, ದೂರದ ಪ್ರಯಾಣ ತುಂಬಾ ಆಯಾಸ ಆಗಿರ್ಬೇಕಲ್ವಾ ಅಂತ ಅವ್ರ ಪಕ್ಕವೇ ಕುಳಿತಾಗ ಸೌರಭ್ನ ಮುಖವನ್ನ ಸೌರವ್ ವೀಣಾ, ಇದೇನೋ ಮಗ ಈ ರೀತಿ ಆಗ್ ಹೋಗಿದೆಯಲ್ಲ, ಎಂತಾಯ್ತು ಮಗ, ಯಾಕಿಷ್ಟು ಸೊರಗ್ ಹೋಗಿದ್ದು? ನನ್ ಮಗ ತುಂಬಾ ಸಣ್ಣ ಆಗಿದನಲ್ಲ ಅಂತ ತಮ್ಮ ಸೆರಗಿನಿಂದ ಅವನ್ ಮುಖ ಒರ್ಸಿದ್ರೆ ಸೌರಭ್ನ ಭುಜ ತಟ್ಟೋ ಶೇಷಣ್ಣ ಅವನ್ ತಲೆ ಸವರ್ತಾ, ಇದೇನಿದು ಮಗ, ಈ ರೀತಿ ಗಡ್ಡ ಬಿಟ್ಟು ಕೂದಲು ಬಿಟ್ಟು ಒಳ್ಳೆ ಸನ್ಯಾಸಿಗಳ ಹಾಗೆ ಕಾಣ್ತಿದ್ಯಲ್ಲ, ಅಲ್ದೆ ಕಾಯಿಲೆ ಬಂದವ್ರ ಹಾಗೆ ಕಾಣ್ತಿದ್ಯಲ್ಲ ಮಗ, ನಿನ್ನನ್ನ ಹೀಗೆಲ್ಲ ನೋಡೋಕೆ ನಮ್ಮಿಂದ ಆಗೋದಿಲ್ಲ ಕಣೋ. ನೀನು ಯಾವಾಗ್ಲೂ ಕಳ್ಕಳೆಯಾಗಿರ್ಬೇಕು. ಎಲ್ಲಿ ಎದ್ದೇಳು, ಮೊದ್ಲು ಶೇವಿಂಗು ಕಟ್ಟಿಂಗು ಮಾಡಿಸ್ಕೊಂಡು ಬಾ, ನಾವೇ ನಿಂಗೆ ಸುಡೋ ನೀರ್ ಹಾಕ್ತೀವಿ ಅಂತ ಮೃದುವಾಗಿ ನುಡಿದ್ರೆ ಅಮ್ಮನ ತೆಕ್ಕೆಯಿಂದ ಬಿಡಿಸ್ಕೊಂಡು ಅಪ್ಪನ ಮಡಿಲ ಮೇಲೆ ತಲೆ ಇಟ್ಟ ಸೌರಭ್, ಎಲ್ಲ ಇವರಿಂದನೇ ಅಪ್ಪಾಜಿ, ಇವರು ನನ್ ಪ್ರೀತಿನ ರಿಜೆಕ್ಟ್ ಮಾಡ್ತಿದ್ದಾರೆ ಎಂದು ನಿವೇದನಾಳ ಕಡೆ ಕೈ ತೋರ್ಸಿದ್ರೆ ನಿವೇದನ ಅಂತೂ ದಂಗಾಗಿ ಹೋಗ್ತಾಳೆ. ಆದ್ರೆ ಶೇಷಣ್ಣ ದಂಪತಿ ಮಾತ್ರ ಅವನ್ ಮೈ ಕೈ ದಡುತ್ತಾ ಸಣ್ಣದಾಗಿ ನಗ್ತಾ ನಿವೇದನಾಳನ್ನ ನೋಡ್ತಾರೆ. ಆಗ ನಿವೇದನ, ಅರೆ ಇದೇನಿದು, ಈ ಮನುಷ್ಯ ಹೀಗೆ ನೇರವಾಗಿ ಹೇಳ್ತಾ ಇದ್ದಾರೆ ಅಂದ್ರೆ ಈಗಾಗ್ಲೇ ಇವರು ಎಲ್ಲವನ್ನ ಹೇಳಿದಾರಾ? ಮತ್ತೆ ಇವರ ಅಪ್ಪ ಅಮ್ಮ ಕೂಡ ಏನು ಹೇಳ್ತಾ ಇಲ್ಲ, ಸುಮ್ನೆ ನಗ್ತಾ ಇದಾರಲ್ಲ, ಈ ಹುಡ್ಗನಿಗೆ ಬೈದು ಬುದ್ಧಿ ಹೇಳ್ಬೇಕು ತಾನೆ ಎಂದು ಮನದಲ್ಲೇ ಯೋಚಿಸ್ತಾ ಇದ್ದ ನಿವೇದನಾಳ ಬಳಿ ಬಂದು ಅವಳ ಕೈ ಹಿಡಿಯೋ ವೀಣಾ, ಅದನ್ನೆಲ್ಲ ಮತ್ತೆ ಮಾತಾಡೋಣ ಅಲ್ವಾ, ಮೊದ್ಲು ನಾವು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ತೀವಿ, ದೂರದ ಪ್ರಯಾಣ ಬಹಳ ಆಯಾಸ ಕೊಡ್ತಿದೆ ಮಗ್ನೆ ಅಂತ ಸೌರಭ್ನ ಕಡೆ ನೋಡಿದಾಗ, ನೀವು ಮಾತಾಡ್ಬೇಕು, ಮಾತಾಡಿ ನನ್ ಮದ್ವೆನ ಇವ್ರ ಜೊತೆಗೆ ಫಿಕ್ಸ್ ಮಾಡಿಸ್ಬೇಕು ಅನ್ನೋ ಉದ್ದೇಶಕ್ಕೆ ತಾನೇ ನಿಮ್ಮನ್ನ ಕರ್ಸಿದ್ದು ಅಮ್ಮ ಅಪ್ಪಾಜಿ. ಇವ್ರಿಗೆ ನಾನು ಎಷ್ಟೇ ಹೇಳಿದ್ರು ಅರ್ಥನೇ ಆಗ್ತಾ ಇಲ್ಲ, ಅದಕ್ಕೆ ನೀವೇ ಮಾತಾಡಿ ಒಪ್ಸಿ ಅನ್ನೋ ಸೌರಭ್ ಮಾತಿಗೆ ಸೆಟದ ನಿವೇದನ, ಯಾರು ಏನು ಹೇಳೋದ್ ಬೇಕಿಲ್ಲ, ನಾನು ಕೇಳೋದು ಬೇಕಿಲ್ಲ, ನಿಮ್ಮ ಹುಚ್ಚು ಪ್ರೀತಿನ ನಿಮ್ ಹತ್ರವೇ ಇಟ್ಕೊಳ್ಳಿ ಸೌರಭ್ ಸರ್. ಓಹೋ, ನನ್ನನ್ನ ಒಪ್ಸೋಕೆ ನಿಮ್ ಮನೆಯವರನ್ನ ಕರ್ಸಿದೀರಾ? ಏನ್ ಹೇಳಿ ಇವರನ್ನ ಕರ್ಸಿದ್ರಿ? ಯಾವ ಬೆದರಿಕೆ ಒಡ್ಡಿ ಇವರನ್ನ ಕರ್ಸಿದ್ದು ನೀವು ಅಂತ ಜೋರು ಮಾಡಿದ್ರೆ ಮೃದುವಾಗಿ ಅವಳ ಕೈ ಅದುಮಿದ ವೀಣಾ, ಇಲ್ಲಮ್ಮ, ನಮ್ಮ ಮಗ ನಮ್ಮನ್ನ ಹೆದ್ರಿಸಿ ಬೆದ್ರಿಸಿ ಇಲ್ಲಿಗೆ ಕರೆಸ್ಲಿಲ್ಲ, ನಿಮ್ಮಿಬ್ರ ಮದ್ವೆ ಬಗ್ಗೆ ಮಾತಾಡೋ ಸಲುವಾಗಿಯೇ ಕರ್ಸಿದ್ದು, ನಾವು ಸಹ ಯಾವುದೇ ಬಲವಂತಕ್ಕೆ ಬರ್ಲಿಲ್ಲ, ಮನಸಾರೆ ಒಪ್ಕೊಂಡ ನಂತರವೇ ಬಂದಿದ್ದು ಅಂತ ಹೇಳ್ತಾರೆ. ಆಗ ಅಲ್ಲಮ್ಮ, ನಿಮ್ಗೇನ್ ಬುದ್ಧಿ ಇಲ್ವಾ? ನಿಮ್ಮ ಮಗ ಏನೋ ಹುಡುಗ ವಯಸ್ಸು, ಅದಕ್ಕೆ ಹೀಗೆಲ್ಲ ಆಡ್ತಾರೆ ಅಂದ್ರೆ ನಿಮ್ಗಾದ್ರೂ ಬುದ್ಧಿ ಬೇಡ್ವಾ? ಅವರಿಗೆ ಜೋರು ಮಾಡಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳ್ಬೇಕಲ್ವಾ ನೀವು ಎಂದು ಅಸಹನೆಯಿಂದನೇ ನುಡಿದ ನಿವೇದನ ಅವರಿಂದ ತನ್ನ ಕೈ ಬಿಡಿಸ್ಕೊಳ್ತಾಳೆ. ಈಗ ಸೌರಭ್ನನ್ನ ಬಿಟ್ಟು ಮೇಲೆದ್ದ ಶೇಷಣ್ಣ, ಯಾವ್ದಮ್ಮ ಹುಡುಗ್ ಬುದ್ಧಿ, ಯಾವ್ದು ಹುಡುಗಾಟದ ವಯಸ್ಸು? ಅವನಿಗೀಗ ಮೂವತ್ಮೂರು ವರ್ಷ, ಇದು ಹುಡುಗಾಟದ ವಯಸ್ಸಾ? ಇವನ ಪ್ರೀತಿ ಬಗ್ಗೆ ತಿಳಿದಾಗ ಮೊದ್ಮೊದ್ಲು ನಾವು ಸಹ ಒಪ್ಪಿಗೆ ಕೊಡ್ಲಿಲ್ಲ. ಆದ್ರೆ ಯಾವಾಗ ನನ್ನ ಮಗನ ಹತ್ತು ವರ್ಷದ ಪ್ರೀತಿ ನೀನು ಅಂತ ತಿಳಿತೋ, ಜೊತೆಗೆ ಅಪ್ಪಟ ಅಪರಂಜಿ ಅಂತ ನಿನ್ನ ಬಗ್ಗೆ ತಿಳಿತೋ, ಆಗ ನಾವು ಸಹ ನಮ್ಮ ಅಭಿಪ್ರಾಯವನ್ನ ಬದಲಾಯಿಸ್ಕೊಂಡ್ವು. ನನಗೀಗ ಎಪ್ಪತ್ಮೂರು ವರ್ಷ, ಅವಳಿಗೆ ಅರವತ್ತೈದು. ನಮಗೂ ನಮ್ಮ ಮಗನ ಮದ್ವೆ ಸಂಸಾರ ನೋಡೋ ಆಸೆ ಇರಲ್ವಾ? ಅದಕ್ಕೆ ನಾವು ಸಹ ಇವನ್ ಮಾತಿಗೆ ಒಪ್ಕೊಂಡಿದ್ದು. ಯಾಕೆ ಅಂದ್ರೆ ನಮ್ಮ ಮಗನ ದೃಢ ನಿರ್ಧಾರಗಳ ಬಗ್ಗೆ ನಮ್ಗಿಂತ ಹೆಚ್ಚಾಗಿ ಬೇರೆ ಯಾರಿಗೂ ತಿಳಿದಿಲ್ಲ ಅಂತ ಹೇಳುವಾಗ ಅವರ ಮಾತನ್ನ ತಡೆಯೋ ವೀಣಾ, ಮದುವೆಯಾಗಿ ಹತ್ತು ವರ್ಷದವರೆಗೂ ಮಕ್ಳಿಲ್ಲ ಅಂತ ನಾವು ಕೊರ್ಗೋವಾಗ ನಮ್ಮ ಮಡಿಲನ್ನ ತುಂಬ್ದವನು ನಮ್ಮ ಸೌರಭ್. ಅಷ್ಟೇ ಅಲ್ಲಮ್ಮ, ಹೇಳೋಕೆ ಇನ್ನೂ ಒಂದಷ್ಟು ವಿಚಾರಗಳಿವೆ. ನಾವೇ ನಮ್ಮ ಸಂಕುಚಿತ ನಿಲುವುಗಳಿಂದ ಹೊರ ಬಂದಿದ್ದೀವಿ. ಹಾಗೆ ನೀನು ಸಹ ಮೊದಲು ಹಳೆಯ ಗೊಡ್ಡು ನಿಲುವಿನಿಂದ ಆಚೆಗೆ ಬರಬೇಕು ವೇದ. ಅವೆಲ್ಲವನ್ನ ಮುಂದೆ ಹೇಳ್ತೀವಿ. ಈಗ ನಾವು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಬೇಕು. ನೀನು ಕೂಡ ಕೆಲ್ಸದಿಂದ ಬಂದವಳು, ಹಾಗೆ ಇದೀಯಾ, ಆರಾಮ್ ಮಾಡು ಮಗ್ಳೆ ಅಂತ ಸೌರಭ್ ಮತ್ತೆ ಶೇಷಣ್ಣ ಅವರಿಗೆ ಸನ್ನೆ ಮಾಡಿ ಹೊರಗಡೆಗೆ ಕರೀತಾರೆ. ವೀಣರವರ ಕೈಗೆ ಮನೆಯ ಕೀ ಕೊಡೋ ಸೌರಭ್ ಅವರನ್ನ ತನ್ನ ಮನೆ ಕಡೆಗೆ ಕಳಿಸಿ ನಿವೇದನಾಳ ಮುಂದೆ ನಿಂತು, ಹೆತ್ತವರು ಒಪ್ಪಲ್ಲ ಅಂತ ಹೇಳಿದ್ರಲ್ಲ ವೇದ, ಈಗ ಏನ್ ಹೇಳ್ತೀರಾ? ನಾನು ನನ್ ಹೆತ್ತವರನ್ನ ಒಪ್ಸಿದ್ದಾಯ್ತು, ನಿಮ್ ಹೆತ್ತವರನ್ನು ಕೂಡ ಒಪ್ಪಿಸ್ಬೇಕಾ ಹೇಳಿ, ಅದಕ್ಕೂ ನಾನು ಸೈ. ಅಥವಾ ಇನ್ನೇನು ಮಾಡ್ಬೇಕು ಹೇಳಿ ವೇದ, ಎಲ್ಲದಕ್ಕೂ ನಾನು ಸಿದ್ಧ. ಹಾಗೆ ರಾತ್ರಿ ಅಡ್ಗೆ ಮಾಡ್ಬೇಡಿ ಕಣ್ರಿ, ನಮ್ಮಮ್ಮ ಚೆನ್ನಾಗಿ ಅಡ್ಗೆ ಮಾಡ್ತಾರೆ. ಇದುವರೆಗೂ ನಾನು ನಿಮ್ ಮನೇಲಿ ಊಟ ಮಾಡ್ತಾ ಇದ್ದೆ, ಇವತ್ತು ನೀವು ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಅಂತ ಕರೆದ್ರೆ ಅವನಿಗೆ ಏನೊಂದು ಉತ್ತರಿಸದ ನಿವೇದನ ನೇರವಾಗಿ ತನ್ನ ಮನೆಯ ಬಾಗಿಲ ಕಡೆಗೆ ಕೈ ತೋರಿಸ್ತಾಳೆ. ಏನ್ರಿ ನೀವು ಯಾವಾಗ್ಲೂ ನನ್ನನ್ನ ಮನೆಯಿಂದ ಹೊರಗಡೆ ಹಾಕೋಕೆ ಕಾಯ್ತೀರಾ ಅಂತ ನಗ್ತಾನೆ ಆಚೆಗೆ ಹೋಗ್ತಾನೆ ಸೌರಭ್. ಅವನು ಅತ್ತ ಹೋದ್ ಕೂಡ್ಲೆ ತನ್ನ ರೂಮನ್ನ ಹೊಕ್ಕ ನಿವೇದನ ನಿಲ್ಲೋದು ಪ್ರಮೋದ್ನ ಫೋಟೋ ಎದುರು. ಅವಳ ಮನದಲ್ಲಿ ಅದೇನೇನು ಪ್ರಶ್ನೆಗಳಿದ್ವು ಅವಳಿಗೆ ಮಾತ್ರವೇ ಗೊತ್ತು. ಆದ್ರೆ ಒಂದಷ್ಟು ಹೊತ್ತಿನ ನಂತರ ಅವಳ ಪ್ರಶ್ನೆಗಳೆಲ್ಲ ಕರಗಿ ಕಣ್ಣೀರಾಗತ್ತೆ. ಕೆಲ ಹೊತ್ತಿನ ನಂತರ ಅನುಪಮಾಗೆ ಕರೆ ಮಾಡಿದ ನಿವೇದನ, ಹಲೋ ಅನು ಅಂದ್ ಕೂಡ್ಲೆ, ನಿವಿ ನಾನು ಎರಡು ದಿನ ಊರಲ್ಲಿ ಇರಲ್ಲ, ಜಯರಾಮ್ ನಮ್ಮನ್ನ ಅವ್ರ ಊರಿಗೆ ಕರ್ಕೊಂಡ್ ಹೋಗ್ತಾ ಇದಾರೆ, ಗಂಡ ಮಗನ್ ಜೊತೆ ಬೇರೆ ಊರಿಗೆ ಹೋಗಿ ಸುತ್ತಾಡಿ ಬರ್ತೀನಿ, ನನ್ ಪಾಲಿನ ಕೆಲ್ಸವನ್ನೆಲ್ಲ ಮುಗ್ಸಿದೀನಿ ಅಂತ ಒಂದೇ ಸಮನೆ ಮಾತಾಡಿ ಕಾಲ್ ಕಟ್ ಮಾಡ್ತಾಳೆ ಅನು. ಅಂದು ಸೌಜನ್ಯ ಊರಿಗೆ ಹೋದ್ಲು ಅನ್ನೋ ಬೇಸರದಲ್ಲಿ ರೇಖಾ, ಸುಮಾ, ಭಾಗ್ಯ ಮೂರು ಜನ ಸಹ ತಮ್ಮ ರೂಮಿಂದ ಆಚೆಗೆ ಬರ್ಲಿಲ್ಲವಾದ್ರೂ ಸ್ವತಃ ಸೌರಭ್ ಅವರೆಲ್ಲರನ್ನ ಕರೆದು ತನ್ನ ಹೆತ್ತವರಿಗೆ ಪರಿಚಯ ಮಾಡಿಕೊಡ್ತಾ, ಇಲ್ಲಿಗೆ ಬಂದ ನಂತರ ನಂಗೆ ಹೊಸದಾಗಿ ನಾಲ್ಕು ತಂಗಿಯರು ಸಿಕ್ಕಿದಾರ ಅಂತ ಹೇಳಿಲ್ವಾ, ಅವರೇ ಇವರು ಅಂತ ಹೇಳಿದಾಗ ಅವ್ರ ಜೊತೆಗೆ ಖುಷಿಯಿಂದನೇ ಮಾತಾಡೋ ಶೇಷಣ್ಣ ದಂಪತಿ ಅಂದು ಅವರನ್ನ ಸಹ ತಮ್ಮ ಮನೆಗೆ ಊಟಕ್ಕೆ ಕರೀತಾರೆ. ಆ ಮೂರು ಹುಡುಗಿಯರು ಸೌರಭ್ನ ಮನೆಗೆ ಊಟಕ್ಕೆ ಹೋದ್ರು. ನಿವೇದನ ಮಾತ್ರ ಅವರ ಬಲವಂತಕ್ಕೆ ಮಣಿಲಿಲ್ಲ. ಮಾರನೇ ದಿನ ಸೌರಭ್ ಮತ್ತೆ ಅವನ ಹೆತ್ತವರ ಕಣ್ಣಿಗೂ ಕಾಣದಂತೆ ಬೇಗನೆ ಕಾಲೇಜಿಗೆ ಹೋಗ್ತಾಳೆ ನಿವೇದನ.
ಅಮ್ಮ, ಅಪ್ಪಾಜಿ, ಇವತ್ತು ನಾಳೆ ಎರಡು ದಿನ ಸುಮ್ನೆ ಇದ್ಬಿಡಿ, ನಾಡಿದ್ದು ಅವ್ರ ಜೊತೆಗೆ ಮಾತಾಡಿ ಆಯ್ತಾ ಅಂದ ಸೌರಭ್ ಮಾತಿಗೆ ಶೇಷಣ್ಣ ದಂಪತಿ ಒಪ್ಪಿದಾಗ, ನೀವಿಬ್ರು ಮನ್ಸಾರೆ ಒಪ್ಪಿದ್ದೀರ ತಾನೆ ಎಂದು ಮತ್ತೊಮ್ಮೆ ಪ್ರಶ್ನಿಸ್ತಾನೆ ಸೌರಭ್. ಖಂಡಿತವಾಗಿ ಮಗ್ನೆ, ನಾವು ಮನ್ಸಾರೆ ಒಪ್ಪಿದೀವಿ, ಹಾಗೆ ನಿನ್ನ ವೇದಾಳನ ಸಹ ಒಪ್ತೀವಿ ಅನ್ನೋ ಅಭಯ ಕೊಡ್ತಾರೆ ಶೇಷಣ್ಣ ದಂಪತಿ. ಆದ್ರೆ ಅತ್ತ ಗಾರ್ಮೆಂಟ್ಸ್ಗೆ ಬಂದ ನಿರಂಜನ್ಗೆ ಮನಸ್ಸಿನ ಕಸಿವಿಸಿ ಕಡಿಮೆ ಆಗಿರ್ಲಿಲ್ಲ. ಅದಕ್ಕೆ ಸೌಜನ್ಯಾಳ ಗೆಳತಿ ರೇಖಾಳನ್ನ ತನ್ನ ಕ್ಯಾಬಿನ್ಗೆ ಕರೆಸಿ, ಸೌಜನ್ಯ ಹೇಗಿದ್ದಾಳೆ, ಕಾಲ್ ಮಾಡಿದ್ಲಾ ಅಂತ ಪ್ರಶ್ನಿಸಿದಾಗ, ಹೇಗಿದ್ದಾಳೆ ಗೊತ್ತಿಲ್ಲ ಸರ್, ಇವತ್ತು ಮನೆ ಮಟ್ಟಿಗೆ ನಿಶ್ಚಿತಾರ್ಥ ಮಾಡ್ತಾ ಇದ್ದಾರೆ ಅಂತ ಮಾತ್ರ ಗೊತ್ತು. ಅವಳ ತಂಗಿ ಮದುವೆ ದಿನದಂದೇ ಇವಳ ಮದುವೆಯನ್ನು ಸಹ ಮಾಡೋ ತೀರ್ಮಾನ ಮಾಡಿದ್ದಾರೆ ಸರ್. ಇವತ್ತು ನಿಶ್ಚಿತಾರ್ಥ ಮಾಡಿ ಇನ್ನೊಂದು ವಾರಕ್ಕೆ ಅವಳ ಮದುವೆ ಕೂಡ ಇದೆ. ನಾವೆಲ್ಲ ಮದ್ವೆ ಹಿಂದಿನ ದಿನ ಊರಿಗೆ ಹೋಗ್ತೀವಿ ಅನ್ನೋ ರೇಖಾ ಅವನು ಮೌನವಾದಾಗ, ಸರ್ ನಿಮ್ಗೊಂದ್ ಮಾತ್ ಹೇಳ್ಬೇಕಿತ್ತು, ನೀವು ತಿಳಿದಂತೆ ನಮ್ಮ ಸೌಜು ಕೆಟ್ಟ ಹುಡುಗಿ ಅಲ್ಲ. ಬುದ್ಧಿ ಬಂದಾಗಿನಿಂದ ಮನೆ ಮನೆ ಅಂತ ಬರೀ ಮನೆಯವ್ರಿಗಾಗೆ ದುಡ್ದ ಹೆಣ್ಣು. ಇದುವರೆಗೂ ಯಾವ ಹುಡುಗರ ಕಡೆಗೂ ನೋಡದ ಹೆಣ್ಣು ಸರ್ ಅವಳು. ಅಂತ ಹೆಣ್ಣಿನ ನಡತೆ ಬಗ್ಗೆ ನೀವು ತಪ್ಪಾಗಿ ಮಾತಾಡಿದ್ದು ತಪ್ಪು ಸರ್. ಅವಳ ಪ್ರೀತಿ ಬೇಡ ಅಂದ್ರೆ ಬೇಡ, ಆದ್ರೆ ನೀವು ಅವಳಿಗೆ ಅಷ್ಟೆಲ್ಲ ನೋವು ಮಾಡಬಾರ್ದಿತ್ತು. ಅವಳಿಗೆ ಎಷ್ಟು ನೋವಾಗಿದೆ ಗೊತ್ತಾ ಸರ್ ಅಂತ ನೋವಿನಿಂದ ನುಡಿದು ಹೋದ್ರೆ ತಲೆ ಮೇಲೆ ಕೈ ಹೊತ್ತು ಕೂರೋ ನಿರಂಜನ್ಗೆ ಪಾಪ ಪ್ರಜ್ಞೆ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಿದೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.